ನಮ್ಮ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಎಂದು ಕರೆಯಲ್ಪಡುವ ರಾಘ ರಾಘವೇಂದ್ರ ಸ್ವಾಮಿ ಯತಿವರ್ಯರು ಇಲ್ಲಿ ನೆಲೆಸಿದ್ದಾರೆ. ಇಲ್ಲಿ ಅದ್ಭುತವಾದ ಪವಾಡಗಳನ್ನೇ ಮಾಡ್ತಾ ಇದ್ದಾರೆ. ಹಲೋ, ನಮಸ್ತೆ ಎಲ್ಲರಿಗೂ, Jalaja Kannadathi ಚಾನಲ್ಗೆ ಸ್ವಾಗತ. ನಾನಿವತ್ತು honnava mantralayakಕೆ ಹೋಗಿದ್ವಿ. ಅಂದರೆ ನಾವು ನಿನ್ನೆ ನಾವು ವಿಜಯದಶಮಿ ದಿನ ಹೋಗಿದ್ವಿ, ಹಬ್ಬದ ದಿನ ಅಲ್ವಾ. ಸೊ ಹಾಗಾಗಿ ತುಂಬಾ ಕ್ರೌಡ್ ಇತ್ತು. ಇಲ್ಲಿ ಟೂ ವೀಲರ್ ಹೋಗೋಕ್ಕೆ ಮಾತ್ರ ಸ್ವಲ್ಪ ಜಾಗ ಇತ್ತು. ಅಂದರೆ ಚಿಕ್ಕ ರೋಡ್ ಆಗಿರೋದ್ರಿಂದ ತುಂಬಾ ಕ್ರೌಡ್ ಇತ್ತು. ಸೊ ಹಾಗಾಗಿ ನಾವು ಒಂದೂವರೆ ವರ್ಷದಿಂದ ಅಂದ್ಕೊಂಡಿದ್ವಿ ಇದಕ್ಕೆ ಮಂತ್ರಾಲಯಕ್ಕೆ ಹೋಗಬೇಕು ಅಂತ. ಸೊ ಹಾಗಾಗಿ ಹಾಗೇ ಇರಲಿಲ್ಲ, ನಾವು ಹೋಗೋದಕ್ಕೆ ಹಾಗೇ ಇರಲಿಲ್ಲ. ಈಗ ವಿಜಯದಶಮಿ ದಿನ ಹೋ ಹೊರಟಿದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ತುಂಬಾ ಕ್ರೌಡ್ ಇದೆ. ನಾವು ಫೋರ್ ವೀಲರಲ್ಲಿ ಹೋಗಿದ್ವಿ. ಸೊ ಇಲ್ಲಿ ನಿಲ್ಸೋಕ್ಕಾಗಲ್ಲ ಅಂತೇಳಿ, ವಾಪಸ್ ಬರೋದಕ್ಕಾಗಲ್ಲ ಅಂತೇಳಿ ನಾವು ಒಂದೂವರೆ ಕಿ ಒಂದು ಕಿಲೋಮೀಟ್ರ್ ದೂರದಲ್ಲೇ ನಿಲ್ಲಿಸ್ಬಿಟ್ಟು ಅಲ್ಲಿಂದ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಪಾರ್ಕಿಂಗ್ ಏರಿಯಾನೂ ಇದೆ. ಬಟ್ ಏನಂದರೆ ಅಲ್ಲಿಗೆ ಹೋಗಿದ್ದಾದಮೇಲೆ ನಾವು ವಾಪಸ್ ಬರೋದಕ್ಕಾಗಲ್ಲ ಅಂತೇಳಿ ನಾವು ಫೋರ್ ವೀಲರ್ನ ಅಲ್ಲೇ ನಾವು ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಅಷ್ಟೇ ಒಳ್ಳೆ ಜಾತ್ರೆಗೆ ಹೋಗೋ ಥರ ಜನ ಅಷ್ಟು ಕ್ರೌಡಾಗಿತ್ತು, ಹೋಗ್ತಾ ಇದ್ದಾರೆ ಎಲ್ರೂ. ಅಂದರೆ ಇಲ್ಲಿ ಗುರುವಾರ ಆಗಿರೋದ್ರಿಂದ, ಹಬ್ಬ ದಿನ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. honnava mantralaya ಸಿಕ್ಕೇ ಸಿಕ್ತು ದೇವಸ್ಥಾನ. ಇಲ್ಲಿ ನೋಡ್ತಾ ಇರ್ಬೋದು, ಅಷ್ಟೇ ಕ್ರೌಡ್ ಇದೆ. ಬಟ್ ಆದರೆ ಅತಿ ಬೇಗನೆ ನಮಗೆ ದರ್ಶನ ಆಯಿತು. ಸೊ ಒಳಗಡೆ ಹೇಗಿದೆ ದೇವಸ್ಥಾನ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಂದರೆ ಇದು ಗುರುವಾರದ ದಿನ ಸ್ವಲ್ಪ ರಶ್ ಇದೆ, ಹಬ್ಬ ಅಂತ ರಜೆ ಅಲ್ವಾ, ಅದಕ್ಕೋಸ್ಕರ ಎಲ್ಲರೂ ಬಂದಿದ್ದಾರೆ. ಗುರುವಾರ ಆಗಿರೋದ್ರಿಂದ ಸ್ವಲ್ಪ ಕ್ರೌಡ್ ಇರುತ್ತಂತೆ. ಅದರ್ವೈಸ್ ಬೇರೆ ವಾರಗಳೆಲ್ಲ ಸ್ವಲ್ಪ ಕಮ್ಮಿನೇ ಇರುತ್ತೆ ಕ್ರೌಡು ಅಂತ ಹೇಳ್ತಾ ಇದ್ರು ಇಲ್ಲಿ ವ್ಯಾಪಾರ ಮಾಡೋ ಅಂಥವ್ರನ್ನ ಕೇಳಿದ್ಕೆ ಆ ರೀತಿ ಹೇಳಿದ್ರು. ಈ ಕ್ಷೇತ್ರದ ವಿಶೇಷ ಏನಂದರೆ ಇಲ್ಲಿನ ಪ್ರಧಾನ ಅರ್ಚಕರ ಕನಸಿನಲ್ಲಿ ಸ್ವತಃ ರಾಯರು ಕಾಣಿಸಿಕೊಂಡು ಹೊನ್ನಗನಹಟ್ಟಿಯಲ್ಲಿ ನಾನು ನೆಲೆಸ್ತೀನಿ, ಅದಕ್ಕಾಗಿ ಒಂದು ಮಠವನ್ನು ನಿರ್ಮಾಣ ಮಾಡು ಎಂದು ಇಲ್ಲಿ ಹೇಳಿ ಅದೃಷ್ಟರಾಗ್ತಾರಂತೆ. ಮಾರನೇ ದಿನ ಸ್ಥಳ ಶುದ್ಧಿಯಾಗಿ ಹೋಮ ಮಾಡುವ ಸಂದರ್ಭದಲ್ಲಿ ಮೂಷಿಕ ಸಮೇತ ವಿನಾಯಕ ಹಾಗೂ ಹಯಗ್ರೀವ ಕಾಮಧೇನು ಪ್ರತ್ಯಕ್ಷರಾಗಿ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಅವರು ಸೂಚನೆಯನ್ನು ನೀಡ್ತಾರೆ. ಹಾಗೆ ಶ್ರದ್ಧಾ ಭಕ್ತಿಯಿಂದ ಇಲ್ಲಿಗೆ ಬರುವ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಿರುವ ಹಲವಾರು ನಿದರ್ಶನಗಳು ಇಲ್ಲಿ ಸಾಕ್ಷಿಯಾಗಿವೆ ಅಂತ ಹೇಳ್ಬೋದು. ಇಲ್ಲಿ ಅದ್ಭುತವಾದ ಪವಾಡನೇ ನಡೆಯುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಹೊನ್ನವಹಟ್ಟಿಯಲ್ಲಿ ಸಖತ್ತು ಕ್ರೌಡ್ ಇರುತ್ತೆ. ಶ್ರೀ ರಾಘವೇಂದ್ರ ಸ್ವಾಮಿ ಯತಿವರ್ಯರು ಇಲ್ಲಿ ನೆಲೆಸಿದ್ದಾರೆ. ಇಲ್ಲಿ ಅದ್ಭುತವಾದ ಪವಾಡಗಳನ್ನೇ ಮಾಡ್ತಾ ಇದ್ದಾರೆ. ಇಲ್ಲಿ ಬೆಂಗಳೂರಿಂದ ಆಚೆ ಒಂದು ಹತ್ತು ಕಿಲೋಮೀಟ್ರ್ ಆದಮೇಲೆ ತಾವರೆಕೆರೆ ಅಂತ ಬರುತ್ತೆ. ತಾವರೆಕೆರೆಯಿಂದ ಸ್ವಲ್ಪ ರೈಟ್ ಸೈಡ್ ಹೋಗಿ ನಾವು ಟರ್ನ್ ಮಾಡಿಕೊಂಡ್ರೆ ಹೊನ್ನವಹಟ್ಟಿಗೆ ಹೋಗೋ ದಾರಿ ಅಂತ ಇಲ್ಲಿ ನಿಮಗೆ ತೋರಿಸುತ್ತೆ. ಲೊಕೇಶನ್ನ ನೀವು ಹಾಕಿದ್ರೆ ಸಾಕು, ತೋರಿಸುತ್ತೆ. ಸೊ ಅಲ್ಲಿಂದ ನಾವು ಹೊರಟ್ವಿ. ಹೊರಟಾದ್ಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಕ್ರೌಡ್ ಇದೆ. ಜನ ಅಂದರೆ ಮಂತ್ರಾಲಯದಲ್ಲಿ ಹೇಗೆ ನಾವು ಫೀಲ್ ಮಾಡ್ತೀವೋ ಅದೇ ಥರ ಇದೆ ಇಲ್ಲಿ. ದೇವರ ದರ್ಶನ ಕೂಡ ಅಷ್ಟೇ ಚೆನ್ನಾಗಾಗುತ್ತೆ.
ಇಲ್ಲಿ ಜನಸಾಗರ ನೋಡ್ತಾ ಇದ್ದರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ಒಂದಿಬ್ಬರನ್ನ ಇಲ್ಲಿ ಕೇಳಿದೆ. ಸೊ ಅವರು ಹೇಳಿದ್ರು ಇಲ್ಲಿ ಹರಕೆ ನಾವು ಕಟ್ಕೊಂಡು ಅಂದರೆ ತೆಂಗಿನಕಾಯಿಯನ್ನು ಇಲ್ಲಿ ಕಟ್ತಾರೆ. ಇಲ್ಲಿ ನೀವು ಏನಾದರೂ ಅಕಸ್ಮಾತ್ ನೀವು ತೆಂಗಿನಕಾಯಿ ಹರಕೆಯನ್ನು ಕಟ್ಟಬೇಕು ಅಂದರೆ ಇಲ್ಲಿ ಅರ್ಚಕರಲ್ಲಿ ಇಲ್ಲಿ ವಿಚಾರಿಸಿದ್ರೆ ಅವರೇ ಹೇಳ್ತಾರೆ. ಹರಕೆ ಕಟ್ಟಿ ಪೂಜೆ ಮಾಡೋದಕ್ಕೆ ಹೇಳ್ತಾರೆ. ಸ್ಟಾ ಇಲ್ಲಿ ಪೂಜೆ ಮಾಡಿದ್ದೆ ಒಂದು ವಾರದ ಒಂದು ಎರಡು ವಾರದಲ್ಲಿನೇ ಅವ್ರಿಗೆ ತುಂಬ ಒಳ್ಳೆಯದಾಗಿದೆ ಅಂತ ಹೇಳ್ತಾಯಿದ್ರು ಈ ಭಕ್ತಾದಿಗಳು. ಇಲ್ಲಿ ನೋಡಿ ಒಳಗಡೆ ಹೋಗ್ತಾ ಇದ್ದೀವಿ. ತುಂಬಾ ಕ್ರೌಡ್ ಇತ್ತು, ಬಟ್ ಆದ್ರೂ ನಾನು ಪಾಪು ಎತ್ಕೊಂಡಿದ್ನಲ್ಲ, ಸ್ವಲ್ಪ ನಿಧಾನಕ್ಕೆ ಹೋದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಕಾಯಿಗಳನ್ನು ಎಲ್ಲರೂ ಭಕ್ತಾದಿಗಳು ಕಟ್ಟಿದ್ದಾರೆ. ಇಲ್ಲಿ ದೀಪಾಲಂಕಾರ ಕೂಡ ಮಾಡ್ಬೋದು. ನಿಮಗೆ ರಾಯರ ಸೇವೆ ಮಾಡಬೇಕಂದ್ರೆ ಇಲ್ಲಿ ನೀವು ಯಾವ ರೀತಿ ಮಾ ಹರಕೆಯನ್ನು ಕಟ್ಟಬೇಕು ಅಂತ ಇಲ್ಲಿ ಕೇಳಿದ್ರೆ, ವಿಚಾರಿಸಿದ್ರೆ ಅವ್ರು ಅವರೇ ಇನ್ಫಾರ್ಮೇಷನನ್ನು ಕೊಡ್ತಾರೆ. ನಾವು ಮನೆಯಿಂದ ಯಾವುದೇ ರೀತಿಯಾದಂಥ ನಾವು ತೊಗೊಂಡು ಹೋಗೋಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಅವರೇ ನಾವು ಅಮೌಂಟನ್ನು ಪೇ ಮಾಡಿದ್ರೆ ಅವರು ಕೊಡ್ತಾರೆ, ಇಲ್ಲೇ ಬೆಳಗಿಸ್ಬೋದು. ಇಲ್ಲಿ ಇನ್ನೊಂದೇನೆಂದರೆ ಇಲ್ಲಿ ಹರಕೆಯನ್ನು ಕಟ್ಟೋದಕ್ಕೆ ಕಾಯನ್ನು ಕಟ್ತಾರೆ. ಕಾಯಿ ಕಟ್ಟಿ ಇಷ್ಟು ವಾರ ಬಂದು ಪ್ರದಕ್ಷಿಣೆ ಹಾಕಿದ್ರೆ ನಮಗೆ ನಾ ಅಂದ್ಕೊಂಡಿರೋದೆಲ್ಲ ಆಗುತ್ತೆ, ಫಲಿಸುತ್ತೆ ಅಂತ ಎಷ್ಟು ವಾರ ಬರಬೇಕು ಅಂತ ಅವರೇ ಹೇಳ್ತಾರೆ, ಸೂಚನೆ ಕೊಡ್ತಾರೆ. ಇಲ್ಲಿ ಭಕ್ತಾದಿಗಳು ನೋಡ್ತಾ ಇರ್ಬೋದು ಎಷ್ಟು ಜನ ಕಟ್ಟಿದ್ದಾರೆ ಹರಕೆಯನ್ನು. ಇಲ್ಲಿ ತೆಂಗಿನಕಾಯಿಗಳನ್ನು. ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ರೂಮ್ ಇದೆ, ಅಲ್ಲಿ ಕೂಡ ತೆಂಗಿನಕಾಯಿಗಳನ್ನು ಕಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು ನಮ್ಗೆ ಯಾವ ರೀತಿ ಕಷ್ಟ ಇದೆ ಅಂತ ಹೇಳಿದ್ರೆ ಅವರು ಅಲ್ಲಿ ಹೇಳ್ತಾರೆ, ನಿಮಗೆ ಎಷ್ಟು ದಿನ ಬರಬೇಕು, ನಿಮಗೆ ಒಂಬತ್ತು ದಿನ ಬರಬೇಕಾ ಅಥವಾ ಇಪ್ಪತ್ತೊಂದು ದಿನ ಬರಬೇಕಾ, ಅವರೇ ಸೂಚನೆಯನ್ನು ಹೇಳ್ತಾರೆ. ಆ ರೀತಿ ಮಾಡಿದ್ರೆ ನಿಮ್ಮ ನಿಮಗೆ ನೀವೇನೇನು ಬೇಡಿಕೆಯನ್ನು ಕೇಳ್ಕೊಂಡಿರ್ತೀರೋ ಅದು ತುಂಬ ಬೇಗನೆ ಫಲಿಸುತ್ತೆ ಅಂತಲೇ ಇಲ್ಲಿ ಭಕ್ತಾದಿಗಳೇ ಹೇಳಿದ್ದಾರೆ. ಸೊ ನಾವಿಲ್ಲಿ ಒಂದು ಪ್ರದಕ್ಷಿಣೆ ಹಾಕಿ ದರ್ಶನ ಮಾಡ್ಕೋತಾ ಇರುವಾಗ ನಮಗೆ ಇಲ್ಲಿ ಪ್ರಸಾದವನ್ನು ಕೊಟ್ಟಿದೆ. ನೋಡ್ತಾ ಇರ್ಬೋದು ರಾಯರು ಬಲಗಡೆಯಲ್ಲಿ ನಿಮಗೆ ಪ್ರಸಾದವನ್ನು ಬೀಳ್ತಾ ಇದೆ, ಅಂದರೆ ಹೂ ಕೊಟ್ಟಿದೆ. ನೋಡ್ತಾ ಇರ್ಬೋದು. ನಮ್ಗೆ ತುಂಬಾ ಖುಷಿ ಆಯಿತು. ಇಷ್ಟು ವರ್ಷ ಕಾದು ಕಾದು ನಾವು ಬಂದಿದ್ದಕ್ಕೂ ತುಂಬಾ ಖುಷಿ ಆಯಿತು. ತುಂಬಾ ಪೀಸ್ಫುಲ್ ಆದಂತಹ ಮೈಂಡ್ ಸಿಗುತ್ತೆ. ಅಲ್ಲದೆ ಇಲ್ಲಿ ದರ್ಶನ ಮಾಡ್ಕೊಂಡಿದ್ದಾದಮೇಲೆ ನಾವು ಪ್ರಸಾದವನ್ನು ಇಲ್ಲಿ ಕೊಡ್ತಾರೆ, ಪ್ರಸಾದನ ತಿಂದು ಮನೆಗೆ ಹೊರಡ್ಬೋದು. ನೋಡಿದ್ರಲ್ಲ, ಈ ದೇವಸ್ಥಾನ ರಾಯರ ದೇವಸ್ಥಾನ ತುಂಬ ಪವರ್ಫುಲ್ ಮತ್ತು ತುಂಬ ಪವಾಡಗಳೇ ನಡೀತಾ ಇದೆ ಇತ್ತೀಚೆಗಂತೂ. ನೀವು ಒಮ್ಮೆ ಭೇಟಿ ಕೊಡಿ, ನಿಮ್ಮ ಕಷ್ಟಗಳೇನೇನಿದೆ ಎಲ್ಲ ಬೇಡ್ಕೊಳ್ಳಿ, ಬೇಗನೆ ಫಲಿಸಲಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪುಟ್ಟದೊಂದು ಲೈಕ್ ಕೊಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಬರ್ತೀನಿ. Thank you.